ಒಂದು ವಿಶ್ವಾಸ ಕೊಟ್ಟು ಎಲೆಕ್ಷನ್ ನಿಂತು ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಏನು ಹೇಳಿದ್ದಾರೆ ಎರಡೂ ಪಕ್ಷದ ನಾಯಕರು, ಮುಖಂಡರು, ಕಾರ್ಯಕರ್ತರು ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ ಗೆಲುವಿಗೆ ಏನ್ ಪ್ಲಸ್ ಆಯ್ತು
ಮತ್ತು ಎರಡೂ ಪಕ್ಷದ NDA ಅಭ್ಯರ್ಥಿ ಅಂತ ಏನು ನಮ್ಮನ್ನೇ ಘೋಷಣೆ ಮಾಡಿದ್ರು, ಎರಡೂ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಏನು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು, ಮತ್ತು ಏನು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಒಳ್ಳೆ ಕೆಲಸಗಳು ಮಾಡ್ಕೊ ಬಂದರು. ಏನು ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ರು, ಅಭ್ಯರ್ಥಿ ಮಾಡಿದ್ರೆ ಗೆದ್ದೇ ಗೆಲ್ತಾರೆ ಅಂತ ಒಂದು ಏನು ಒಂದು ನಂಬಿಕೆ ಇಟ್ಕೊಂಡಿದ್ರು. ಅದ್ರ ಜೊತೆಗೆ ಬಿಜೆಪಿ ಪಕ್ಷದ ಮುಖಂಡರು ಏನು ವರಿಷ್ಠರು ಅವರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಇವೆರಡಕ್ಕೂ ಒಂದು ಒಳ್ಳೆ ಉತ್ತರ ಕೊಟ್ಟದ್ದು ಆಗಿದೆ ನಮ್ಮ ಕಡೆಯಿಂದ ಅಂತ ನಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ಸರ್, ಯಾವ್ದಾದ್ರು ಹಂತದಲ್ಲಿ ಭಯ ಇತ್ತ ಸರ್?
ಸರ್?
2000 ಒಂದ್ಸಲ ಒಂದ್ ಹಂತದಲ್ಲಿ 2000 ಬಂದಿತ್ತು, 2000 ಬಂದಿತ್ತು.
ಸರ್, ಕೌಂಟಿಂಗ್ ಎಲ್ಲ ನಡೀತಾ ಇತ್ತು, ನಮ್ಗೆ ಗೊತ್ತಾಗ್ತದೆ ಏನು ಅಂತ.
ಆ ಟೈಮಲ್ಲಿ ಏನಾದ್ರು ಭಯ?
ಬಟ್ ಅದು ಏನು ಒಂದು ಅಪ್ಲೋಡ್ ಮಾಡ್ಬೇಕಂದಿದ್ರೆ ಅದು ಸ್ವಲ್ಪ ಟೈಮ್ ತಗೊಳ್ತಾ ಇತ್ತು, ಅದಕ್ಕೆ ಅಂತರ ಬಂದಿದ್ದೆ ಹೊರತು ಬೇರೆ ಏನಿಲ್ಲ. ನಮ್ಗೆ ಗೊತ್ತಿತ್ತು ಯಾವ ಗ್ರೌಂಡಲ್ಲಿ ಹೆಂಗೆ ವೋಟ್ ಪ್ಯಾಟರ್ನ್ ಆಗ್ತಾ ಇದೆ ಅಂತ ಅದು ನಮ್ಗೆ ಗೊತ್ತಿತ್ತು ಅಂತ.
ನೀವೆಷ್ಟು ಓಟ್ ಎಕ್ಸ್ಪೆಕ್ಟ್ ಮಾಡಿದ್ರಿ
ನಾವು 60,000 ರಿಂದ 80,000 ಅಂದ್ಕೊಂಡಿದ್ವಿ, ಅದು ಕರೆಕ್ಟಾಗಿ ಅಷ್ಟೇ ಆಗಿದೆ. ನಮ್ಗೆ
ಜೆಡಿಎಸ್ ಪಕ್ಷ ಯಾವ ವಿಧಾನಸಭಾ ಕ್ಷೇತ್ರದಿಂದ ಜಾಸ್ತಿ ಜಯಬೇರಿ ಆಗಿದೆ ಸರ್?
ಮುಳುಬಾಗಿಲು ಮತ್ತು ಬಂಗಾರಪೇಟೆ ಎರಡು ಕ್ಷೇತ್ರದ ಭಾಳ ಬಹುಮತ ಸಿಕ್ಕಿದೆ. ಅದ್ರ ಜೊತೆ ಎಲ್ಲ ಕ್ಷೇತ್ರದಲ್ಲೂ ಬಂದಿದೆ, KGF ಒಂದು ಬಿಟ್ಟು.
sir ಸರ್ ಕಳೆದ ಲೋಕಸಭೆ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಅವಾಗ ಬಿಜೆಪಿ ಅಭ್ಯರ್ಥಿ ಒಬ್ಬರು 7 ಲಕ್ಷ ಓಟ್ ತಗೊಂಡಿದ್ರು. ಈಗ ನೀವು ಮೈತ್ರಿ ಅಭ್ಯರ್ಥಿಯಾಗಿ ಇನ್ನು ಕಡಿಮೆ ಓಟ್ ತಗೊಂಡಿದ್ದೀರಾ ಅಂತ ಈಗ.
ಕಡಿಮೆ ಆಯ್ತಲ್ಲ, ಲೀಡ್ ಕಡಿಮೆ ಆಯ್ತಲ್ವ ಸರ್?
ಹಾ,
ಕಡಿಮೆ ಅಂತ ನೀವು ಅಂದ್ರೆ, ಬಟ್ ಕಾಂಗ್ರೆಸ್ ಸರ್ಕಾರ ಇವಾಗ ಒಂದು ವರ್ಷ ಏನು ಅವರು ಆಡಳಿತ ಮಾಡ್ಕೊ ಬಂದಿದ್ದಾರೆ, ಮತ್ತೆ ಏನು ಅವರು ಒಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ ಅದು ಇದು. ಬಟ್ 6,80,000 ಏನು ಓಟ್ ಬಂದಿದೆ ಅದೇನು ಕಡಿಮೆ ಅಂತಲ್ಲ.
ಸರ್? ಬಂಗಾರಪೇಟೆಯಲ್ಲಿ 2 ಸಲ ಸೋತಿದ್ರಿ, ಈಗ ಅಲ್ಲೇ ಲೀಡ್ ತಗೊಂಡಿದ್ದೀರಿ ಈಗ.
ಸಚಿವ ಸ್ಥಾನ
ಸರ್, ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಜನತೆಗೆ ಬಹಳ ಚಿರಋಣಿಯಾಗಿರ್ತೀನಿ ಆ ಕ್ಷೇತ್ರದ ಜನತೆಗೆ. ಯಾಕಂದ್ರೆ ಎರಡು ಸತಿನೂ ನನಗೆ ಅವ್ರು ಓಟ್ ಹಾಕಿದ್ರು. ಬಟ್ ಈ ಸತಿ ಅವರು ಬಹಳ, ನಾನು ಅಲ್ಲಿ ಕ್ಯಾಂಪೇನ್ ಮಾಡೋಕ್ಕೇನು ಅಲ್ಲಿ ನನಗೆ ಸಮಯ ಆಗಲಿಲ್ಲ. ಆದ್ರೇನು ಜನತೆ ನನ್ನನ್ನು ನಂಬಿ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ಓಟ್ ಹಾಕಿದ್ದಾರೆ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಜನತೆಗೆ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್
5 ವರ್ಷದಲ್ಲಿ ಏನು ಸರ್, ಏನು ಅನ್ಕೊಂಡಿದ್ದೀರಿ ಸರ್?
ಯಾರಿಗೆ ಅರ್ಪಣೆ ಸರ್? ಯಾರಿಗೆ ಅರ್ಪಣೆ ಸರ್ ಓಟು?
5 ವರ್ಷದಲ್ಲಿ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಏಯ್ ಸೋಮ, ಹೆಂಗೆ ನೀನು ಹಂಗೆ ಮಾಡಿದ್ರೆ ಅಡ್ಡ ಎತ್ಕೊಂಡ್ ಬರ್ಬೇಡ.
ಏನು ನಾವು ಎಲೆಕ್ಷನ್ ನಡೆಯುವಾಗ ಏನು ಹೇಳಿದ್ವು, ಏನು ನೀರಾವರಿ ಯೋಜನೆಗಳು ಒಂದು ಮಾಡಬೇಕು ಅಂತ, ಅದ್ರ ಜೊತೆ ನೀರಾವರಿ ಯೋಜನೆಗಳ ಜೊತೆ ಏನು ಯುವಕರಿಗೆ ಒಂದು ಒಳ್ಳೆ ಕೆಲಸಗಳು ಸೃಷ್ಟಿ ಮಾಡಬೇಕು ಅಂತ, ಆ ಎರಡು ಹಾದ್ಯದಲ್ಲಿ ನಾವು ಕೆಲಸ ಮಾಡೇ ಮಾಡ್ತೀವಿ.
ಸರ್ ಮೈ ಕಾಣಿಸ್ತಾನೆ ಇಲ್ಲ. ಓಕೆ
ನೀರಾವರಿ ಯೋಜನೆಗಳು ಮತ್ತು ಯುವಕರಿಗೆ ಮತ್ತು ಯುವತಿಯರಿಗೆ ಕೆಲಸ ಸೃಷ್ಟಿ ಮಾಡ್ಸೋಕ್ಕೆ ಇವೆರಡು.
ಸರ್, ಕುಮಾರಸ್ವಾಮಿ ಅವರಿಗೆ ಸಚಿವ ಸ್ಥಾನ ಕೊಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀರಾ ಅಂತ, ಯಾಕಂದ್ರೆ ಇಬ್ಬರೇ ಗೆದ್ದಿರೋದು ನಮ್ಮ ರಾಜ್ಯದಲ್ಲಿ.
ಸರ್, ಅದು ಹೈಕಮಾಂಡ್ ಅವರು ಡಿಸೈಡ್ ಮಾಡ್ಕೊತಾರೆ, ನಾವು ಒತ್ತಡ ಮಾಡೋಕ್ಕೆ ನಾವು ಅದು ಅದರಲ್ಲಿ ನಾವು ಅಷ್ಟು ಇದಲ್ಲ. High command, BJP high command ಮತ್ತು JDS high command ಅವರಿಬ್ಬರು ಇದು ಮಾಡಿಕೊಂಡು ಡಿಸೈಡ್ ಮಾಡ್ತಾರೆ ಅದನ್ನು.
ಸರ್, ಈಗ ನೀವು MP ಆಗಿ ಗೆದ್ದಾದ ನಂತರ ಈಗ ಮುನ್ಸ್ವಾಮಿ ಅವರಿಗೆ ಬಂಗಾರಪೇಟೆಯಲ್ಲಿ ಮತ್ತೆ ಅವ್ರು MLA ನಿಲ್ತಾರೆ ಅಂತ ಕಾರ್ಯಕರ್ತರೆಲ್ಲ ಹೊರಗಡೆ ಘೋಷಣೆ ಕೂಗ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಇದೆಲ್ಲ ಹೈಕಮಾಂಡ್ ಬಿಟ್ಟಿರೋದು. ಇದು ನಾನು ಇವಾಗ ಇವು ಹೇಳೋಕ್ಕೆ ನನಗೆ ಅದು ಸೂಕ್ತ ಸಮಯ ಅಲ್ಲ. ಹೈಕಮಾಂಡ್ BJP ಮತ್ತು JDS high command ಇಬ್ಬರು ಅವರು ನಿರ್ಧಾರ ಮಾಡ್ತಾರೆ. 4 ವರ್ಷ ಇದೆ ಟೈಮ್ ಇದೆ MLA ಎಲೆಕ್ಷನ್ಗೆ, ಅದು ಅವ್ರು ನಿರ್ಧಾರ ಮಾಡ್ಕೊತಾರೆ.
ಕಾರ್ಯಕರ್ತರು ಹೇಳ್ತೀವಿ, 2 ತಿಂಗಳು ಕಷ್ಟಪಟ್ಟಿದ್ದಾರೆ.
ಸರ್, ಅದೇ ಹೇಳಿದ್ದು, ಮೊಟ್ಟ ಮೊದಲಾಗೆ ಹೇಳ್ಬಿಟ್ಟೆ ನಾನು. ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ, ನಮ್ಮ ಕಾರ್ಯಕರ್ತರಿಗೆ, ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷ ಎರಡೂ ಕಾರ್ಯಕರ್ತರಿಗೆ, ಎರಡು ಪಕ್ಷಗಳ ಮತ್ತೆ ಮುಖಂಡರಿಗೆ ಎಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ.
అది తూకమో ఇది తూకమో ఏమరా చంపేస్తారు నన్ను. ఈడు చూడు LCD ఎట్లయింది.
ಯಾಕಂದ್ರೆ ನೀವು ಹೇಳ್ದಂಗೆ ನಾನು 2 ಸರಿ ಸೋತಿ ಮೂರನೇ ಸತಿ ಎಲೆಕ್ಷನ್ ಫೇಸ್ ಮಾಡೋಕ್ಕೆ ನನಗೂ ಒಂಥರ ಏನೋ ಒಂದು ಕಷ್ಟ ಅಂತ ಅಂದ್ಕೊಂಡೆ. ಬಟ್ ಅವ್ರು ಏನೋ ಒಂದು ನಂಬಿಕೆ ಕೊಟ್ಟರು ಲೀಡರ್ಸು ಮತ್ತೆ ಕಾರ್ಯಕರ್ತರು, ಆ ನಂಬಿಕೆ ಮೇಲೆ ನಿನ್ನ ನಿಂತ್ಕೊಂಡಿದೆ. ಅದಕ್ಕೆ ತಕ್ಕ ಫಲಿತಾಂಶ ಸಿಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಗೆಲುವು ಯಾರಿಗೆ ಅರ್ಪಣೆ ಸರ್?
ಗೋವಿಂದರಾಜಣ್ಣ ಮತ್ತು ವೆಂಕಟೇಶ್ವರ ರೆಡ್ಡಿ ಅವರು ಹೇಳಿದ್ರು, ಗೆಲುವು ನಿಶ್ಚಿತ ಆಗಿತ್ತು. ಅಂತರ ಏನು ಅಂತ ನೀವು ನನಗೆ 2-3 ಸತಿ ಕೇಳಿದ್ರಿ. ಅಂತರ ಮುಖ್ಯ ಅಲ್ಲ, ಗೆಲುವು ಮುಖ್ಯ. ಏನು ಜನತೆ ಒಂದು ನಂಬಿಕೆ ಕುಮಾರಸ್ವಾಮಿ ಅವ್ರ ಮೇಲೆ, ಜೆಡಿಎಸ್ ಪಕ್ಷದ ಮೇಲೆ ಏನು ಒಂದು ಇಟ್ಕೊಂಡಿದ್ರು, ಅದನ್ನ ಸ್ವೀಕಾರ ಮಾಡ್ತಾರೆ ಅಂತ ಒಂದು ನಂಬಿಕೆ ನಮಗಿತ್ತು. ಅದಕ್ಕೆ ಈ ಸತಿ ಏನು NDA ಮೈತ್ರಿ ಅಭ್ಯರ್ಥಿ ಅಂತ ಏನು ನನಗೆ ಒಂದು ನನ್ನ ಆಯ್ಕೆ ಮಾಡಿಕೊಟ್ರು ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷ ಎರಡು ನಾಯಕರು ಮತ್ತು ಮುಖಂಡರು ಮತ್ತು ಕಾರ್ಯಕರ್ತರು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿ ನಾವು ಒಂದು ಒಳ್ಳೆಯ ಫಲಿತಾಂಶ ಕೊಟ್ಟಿದ್ದೀವಿ. ಅದು ಫಲಿತಾಂಶ ಜೆಡಿಎಸ್ ಪಕ್ಷಕ್ಕೆ ಮತ್ತು ಬಿಜೆಪಿ ಪಕ್ಷಕ್ಕೆ ಎರಡಕ್ಕೂ ಮತ್ತು ಜನತೆಗೆ. ಯಾಕಂದರೆ ಅಭಿವೃದ್ಧಿ ಹಾದಿಯಲ್ಲಿ ಏನು ಹೋಗಬೇಕು ಅಂತ ಏನು ನಿಶ್ಚಯ ಮಾಡಿದ್ರು ಅದನ್ನೊಂದು ನಂಬಿಕೆ ನನ್ನ ಮೇಲೆ ಇಟ್ಕೊಂಡಿದ್ದಾರೆ. ಮತ್ತು ನಮ್ಮ ಶಾಸಕರು ಮತ್ತು MLC ಅವರು ಮತ್ತು ಬೇರೆ ಮುಖಂಡರುಗಳೆಲ್ಲ ಇಟ್ಕೊಂಡಿದ್ದಾರೆ. ಅದು ಗ್ಯಾರಂಟಿ ಈಡೇರಿಸ್ತೀವಿ ಅಂತ ಒಂದು ನಂಬಿಕೆ ನನಗಿದೆ.
ಸರ್, ರಾಜ್ಯದಲ್ಲಿ ಈಗ ಕುಮಾರಸ್ವಾಮಿ ಅವರು ಮತ್ತೆ ನೀವು ಆಯ್ಕೆ ಆಗಿರುವಂತ ಕೊಂಡಿದ್ದೀರಾ ಅಂತ ಹೇಳಿ.
ಹೈಕಮಾಂಡ್ ನಿಶ್ಚಯ ಮಾಡುತ್ತೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ, ಅದು ಅವ್ರಿಗೆ ನಿರ್ಧಾರ ಮಾಡಿದೆ. ಬಟ್ ಒಂದು ಕುಮಾರಸ್ವಾಮಿ ಅವ್ರಿಗೆ ಏನಾದರೂ ಹಂಗೆ ಕೇಂದ್ರ ಸ್ಥಾನದಲ್ಲಿ ಮಂತ್ರಿ ಮಾಡ್ತೀವಿ ಅಂದರೆ ನಮಗಿಂತ ಇನ್ನು ಖುಷಿ ಬೀಳೋರು ಯಾರೂ ಇಲ್ಲ. ಯಾಕಂದರೆ ರೈತರ ಪರವಾಗಿ, ಜನತೆಗೆ ಪರವಾಗಿ ಕೆಲಸ ಮಾಡ್ತಾ ಇರೋರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮಗೆ ನಾವು ನೋಡ್ದಂಗೆ ಕುಮಾರಸ್ವಾಮಿ ಒಬ್ಬರೇ ಅಂತ ನಮಗೆ. ಅದು ಏನಾದರೂ ಕೇಂದ್ರದಲ್ಲಿ ಒಂದು ಕೊಟ್ಟರೆ ಇನ್ನೂ ಒಂದು ಜಾಸ್ತಿ ಅನುದಾನಗಳು ಎಲ್ಲ ಬಂದು ನಮ್ಮ ಕರ್ನಾಟಕ ರಾಜ್ಯ ಅಭಿವೃದ್ಧಿಗೆ ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ ನಮಗಿದೆ.
ಸರ್, ನೀವು ಏನು ಚುನಾವಣೆಗೆ ಸ್ಪರ್ಧೆ ಮಾಡೋ ಸಂದರ್ಭದಲ್ಲಿ ಕೆಲವೊಂದು ಮಾತುಗಳು ಹೇಳಿದ್ರಿ.
ಮುಖ್ಯವಾಗಿ ನಾನು ಒಬ್ಬನೇ ಅಲ್ಲ, ನಮ್ಮ MLAಗಳು ಸಮೃದ್ಧಿ ಮಂಜುನಾಥ್ ಅವರು ಮತ್ತು ನಮ್ಮ ಸಿದ್ಲಘಟ್ಟ ರವಿ ಅವರು ನೀರಾವರಿ ಯೋಜನೆಗಳಿಗೆ ಒತ್ತು ಕೊಡ್ತಾ ಇದ್ದಾರೆ. ಅವೆರಡು ಜೊತೆ ಅಣ್ಣ ಅವರು ಇವಾಗ ಶ್ರೀನಿವಾಸಪುರದಲ್ಲಿ KIADB land ಒಂದು ಅಕ್ವೈರ್ ಮಾಡಿಕೊಂಡು ಇಂಡಸ್ಟ್ರಿಯಲ್ ಏರಿಯಾ ಮಾಡಿ ಒಂದು ಯುವಕರಿಗೆ ಇದು ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಏನಿದಾರೋ, ಇದು ನಾವು ಎಲ್ಲ ಸೇರಿ ಬೇರೆ ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿ MLA candidates ಆದರೂ ಆಗಲಿ, ನಮ್ಮ ಗೋವಿಂದರಾಜಣ್ಣ MLC ಅವರಾದರೂ ನಾವು ಒಗ್ಗಟ್ಟಾಗಿ ಕೆಲಸ ಮಾಡೇ ಮಾಡ್ತೀವಿ. ನೀರಾವರಿ ಯೋಜನೆ ತಂದೆ ತರಬೇಕು ಅಂತ ಏನು ಒಂದು ಆಸೆ ಇಟ್ಕೊಂಡಿದ್ದು ಅದು ತಂದೆ ತರ್ತೀವಿ. ಮತ್ತು ಯುವಕರಿಗೆ ಕೆಲಸಗಳೇನು ಸೃಷ್ಟಿ ಮಾಡಬೇಕು ಅಂದ್ರೆ ಅದು ಮಾಡೇ ಮಾಡ್ತೀವಿ ಅಂತ ಒಂದು ನಂಬಿಕೆ ನಮಗಿದೆ.
ಸರ್, ಕೊನೆಯದಾಗಿ ಸರ್, ಬಂಗಾರಪೇಟೆಯಲ್ಲಿ 2 ಸಲ ಸೋತಿದ್ದೀರಿ.
ಬಂಗಾರಪೇಟೆ ಕ್ಷೇತ್ರ ಜನತೆಗೆ ನಾನು ಋಣಿಯಾಗಿರ್ತೀನಿ. ಯಾಕಂದರೆ ಈ ಎಲೆಕ್ಷನಲ್ಲಿ ನಾನು MP ಎಲೆಕ್ಷನಲ್ಲಿ ನಾನು ಕ್ಯಾಂಪೇನ್ ಮಾಡೋಕ್ಕೂ ನನಗೆ ಸಮಯ ಇರಲಿಲ್ಲ. ಬಟ್ ಒಂದು ನಂಬಿಕೆ ಇಟ್ಕೊಂಡಿದ್ದೆ ಬಂಗಾರಪೇಟೆ ಕ್ಷೇತ್ರ ಜನತೆ ಮೇಲೆ. 28-29 ಸಾವಿರ ಓಟ್ ಕೊಟ್ಟಿದ್ದಾರೆ, ಅವ್ರಿಗೆ ಲೀಡ್ ಕೊಟ್ಟಿದ್ದಾರೆ. ಚಿರಋಣಿಯಾಗಿರ್ತೀನಿ ಅವ್ರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕೈ ಇಳ್ಸೋಣ.
Triple R, triple R boss. Happy birthday.
Malleshanna ಗೆಲ್ಪು.
ಮಂಜಣ್ಣ ಅವ್ರಿಗೆ, ನಟರಾಜಣ್ಣಗೆ, ಬಾಬು ಮೋಹನಣ್ಣಗೆ, ರೆಡ್ಡಣ್ಣವ್ರಿಗೆ, ಎಚ್.ಡಿ. ಕುಮಾರಸ್ವಾಮಿಗೆ, ದೇವೇಗೌಡ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ.
ಶುಗರ್.